Hi friends, welcome to my channel Tanipriya creations. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಈ ಥರ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೂರ ಐವತ್ತೇಳು ಇರೋ ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಈ ಥರ ಗಮ್ ಹಚ್ಚಿ ಚೂಪಾಗಿ ಅದನ್ನು ಮಾಡ್ಕೊಂಡಿದ್ದೀನಿ. ಗಮ್ ಹಚ್ಚಿದ ಮೇಲೆ ಅದನ್ನು ಕಂಪ್ಲೀಟಾಗಿ ಒಣಗಲಿಕ್ಕೆ ಬಿಡಬೇಕು. ಅದನ್ನು ಒಣಗಿದಾಗ ಮಾತ್ರ ನಮಗೆ ಹಾಕಲಿಕ್ಕೆ ಈಸಿಯಾಗಿ ಬರುತ್ತೆ, ಇಲ್ಲಾಂದರೆ ನೀಟಾಗಿ ಬರಲ್ಲ. ಹಾಗೆ ಇದನ್ನು ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಐರನ್ ಮಾಡಿಕೊಂಡು ಈ ಥರ ಸ್ಟ್ರೇಟ್ ಮಾಡ್ಕೋಬೋದು. ಕುಚ್ಚು ಕೂಡ ಚೆನ್ನಾಗಿ ಬರುತ್ತೆ ಹಾಕೋದಕ್ಕೆ. ನಿಮಗೆ ಒಂದು ಸೀರೆಗೆ ಎಷ್ಟು ಬೇಕೋ ಅಂದಾಜು ಮೇಲೆ ನೋಡಿ ಮಾಡ್ಕೊಳ್ಳಿ. ಫಸ್ಟ್ ಡಿಸೈನ್ಗೆ ನಾನು ಈ ಥರ ರಿಂಗ್ ಬೀಡನ್ನು ತಗೊಂಡಿದ್ದೀನಿ ಮೊದಲೇ ಬೇಬಿ ಕುಚ್ಚು ಹಾಕೋದಕ್ಕೆ. ಹಾಗೆ ಈ ಥರ ಕ್ರೋಶ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ ನಾನು. ಡಬ್ಬಣದ ಸಹಾಯದಿಂದ ಕೂಡ ನೀವು ಮಾಡ್ಕೋಬೋದು. ಹಾಗೆ ಕಟ್ ಮಾಡೋದಕ್ಕೆ ನಾನು ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸಿಸರ್ ಕೂಡ ಯೂಸ್ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು. ಇದರಿಂದ ಚೆನ್ನಾಗಿ ಬರುತ್ತೆ. ಟ್ರಿಮ್ಮರ್ ಯೂಸ್ ಮಾಡೋದು ಬೆಟರ್ ಅಂತ ನನ್ನ ಅಭಿಪ್ರಾಯ. ಹಾಗೆ ಕುಚ್ಚು ಕಟ್ಟೋದಕ್ಕೆ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ ನಾನು. ಈ ಥರ ಜರಿ ಥ್ರೆಡಿಂದ ಕುಚ್ಚನ್ನು ಕಟ್ಕೋತೀನಿ. ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಈ ಥರ ಚಿಕ್ಕ ನೀಡಲಿರುತ್ತೆ ಎಮ್ಮಿಂಗ್ ಸೂಜಿ ಅಂತಾರಲ್ಲ, ಅದಕ್ಕೆ ನಾನು ಪೋಣಿಸಿಟ್ಕೊಂಡಿದ್ದೀನಿ. ನಾಲ್ಕೆಳೆ ಕೂಡ ಪೋಣಿಸಿ ನೀವು ಮಾಡ್ಕೋಬೋದು. ಹಾಗೆ ಮೊದಲು ಈ ಥರ ಟೇಪ್ನ ಸಹಾಯದಿಂದ ಸೀರೆಗೆ ನೀವು ಮೊದಲೇ ಮಾರ್ಕನ್ನು ಮಾಡಿಟ್ಕೊಂಡ್ರೆ ಕುಚ್ಚು ಹಾಕೋದಕ್ಕೆ ನಿಮಗೆ ಈಸಿ ಆಗುತ್ತೆ. ನಿಮಗೆ ಎಷ್ಟು ಇಂಚ್ಗೆ ಬೇಕೋ ನೋಡಿಕೊಂಡು ನೀವು ಮೊದಲೇ ಮಾರ್ಕನ್ನು ಮಾಡ್ಕೊಳ್ಳಿ. ಸೀರೆಗೆ ಒನ್ ಇಂಚ್, ಹಾಫ್ ಇಂಚ್, ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಒಂದು ಕುಚ್ಚಾದಮೇಲೆ ಅಷ್ಟು ನೀವು ಮೊದಲೇ ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ. ಆವಾಗ ಹಾಕಲಿಕ್ಕೂ ಕೂಡ ಈಸಿ ಆಗುತ್ತೆ ನಿಮಗೆ. ಜಾಸ್ತಿ ದೂರ ಬೇಕಂದರೆ two inch, two and half ಇಂಚ್ಗೂ ಕೂಡ ನೀವು ಮಾಡ್ಕೋಬೋದು. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಥರ ಮೊದಲು ಒಂದು ಹೋಲ್ ಮಾಡ್ಕೊಳ್ಳಿ. ಈ ಕುಚ್ಚನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಬ್ಯಾಕ್ ಸೈಡಿಂದ ಈ ಥರ ಮೇಲ್ ತರಬೇಕು. ಇದನ್ನು ನೋಡಿ, ಈ ಥರ ಕಂಪ್ಲೀಟಾಗಿ ಒಣಗಿದ್ರೆ ಆರಾಮ್ಸೆ ಬಂದುಬಿಡುತ್ತೆ. ಒಂದು ವೇಳೆ ಅದು ಗಮ್ ಹಚ್ಚಿದಾಗ ಹಸಿ ಇದ್ದರೆ ಬೇಗ ಬರೋದಿಲ್ಲ ಹೊರಗಡೆ. ಈ ಥರ ಮಾಡಿಕೊಂಡು ಇದ್ರ ಒಳಗಡೆ ಒಂದು ಈ ರಿಂಗ್ ಬೀಡನ್ನು ಹಾಕ್ತೀನಿ. ಈ ರಿಂಗ್ ಬೀಡ್ ಹಾಕಿ ಇವಾಗ ಇಲ್ಲಿ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಮೊದಲೇ ಅಡ್ಜಸ್ಟ್ ಮಾಡ್ಕೋಬೇಕು, ಕುಚ್ಚು ಉದ್ದ ಎಷ್ಟು ಬೇಕು ನೋಡಿಕೊಂಡು. ಅದಾದಮೇಲೆ ಈಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಬ್ಯಾಕ್ ಸೈಡಿಂದ ಚುಚ್ಕೋತೀನಿ. ಈ ಥರ ಚುಚ್ಕೊಂಡು ಈ ಜರಿ ಥ್ರೆಡ್ ಇದೆಲ್ಲ ಸ್ವಲ್ಪ ಬಿಟ್ಕೋಬೇಕು ಹಿಂದ್ಗಡೆ, ಪೂರ್ತಿಯಾಗಿ ಮುಂದ್ಗಡೆ ತಗೋಬಾರ್ದು, ಸ್ವಲ್ಪ ಇಷ್ಟು ಬಿಟ್ಕೋತೀನಿ. ಬಿಟ್ಕೊಂಡು ಇಲ್ಲಿ ನೋಡಿ ಈ ಥರ ಒಂದು ಲಾಕ್ ಮಾಡ್ತೀನಿ.
ಕೆಲವೊಬ್ಬರು ಲಾಸ್ಟಲ್ಲಿ ಕೂಡ ಲಾಕ್ ಮಾಡ್ತಾರೆ, ಆ ಥರ ಕೂಡ ಮಾಡ್ಕೋಬೋದು. ಇವಾಗ ಒಂದು ಮೂರರಿಂದ ನಾಲ್ಕು ಸಾರಿ ಜರಿ ಥ್ರೆಡನ್ನು ಸುತ್ಕೋತೀನಿ ನಾನು ಈ ಕುಚ್ಚಿಗೆ. ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೋತೀನಿ, ಬಿಟ್ಕೊಂಡು ಕಟ್ ಮಾಡ್ತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಸಮವಾಗಿ ಮಾಡ್ಕೋಬೇಕು. ನೋಡಿ, ಇದನ್ನು ಇವಾಗ ರಿಂಗ್ ಬೀಡನ್ನು ಮುಂದ್ಗಡೆ ಬರೋ ಥರ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ಒಂದು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಮತ್ತೆ ಒಂದು ಹೋಲನ್ನು ಮಾಡ್ಕೋತೀನಿ. ನೀವು ಸೀರೆಗೆ ಮೊದಲೇ ಪರ್ಫೆಕ್ಟಾಗಿ ಹೋಲನ್ನು ಮಾಡಿಕೊಂಡ್ರೆ ಒಂದು ಸೀರೆಗೆ ಎಷ್ಟು ಕುಚ್ಚು ಬರುತ್ತೋ ಅಂತ ನಿಮಗೆ ಅಂದಾಜು ಮೇಲೆ ಅಳತೆ ಸಿಗುತ್ತೆ. ಆವಾಗ ನೀವು ಈ ಥರ ಒಂದು ನೂರೈವತ್ತೆರಡು ಕುಚ್ಚನ್ನು ಮಾಡ್ಕೋತೀವಲ್ಲ, ಅದನ್ನು ರೆಡಿ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮೊದಲೇ ನೀವು ಮಾರ್ಕ್ ಮಾಡಿ ಎಷ್ಟು ಬರುತ್ತೋ ಕುಚ್ಚು ಅಂತ ಕೌಂಟ್ ಮಾಡಿ ಇಟ್ಕೊಂಡು ಬಿಡಬೇಕು. ನಾನು ಒಂದೇ ಕಲರ್ನಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಮಲ್ಟಿ ಕಲರ್ನಲ್ಲೂ ಕೂಡ ನೀವು ಮಾಡ್ಕೋಬೋದು ಸೀರೆಗೆ ಮಾಡ್ತಾ ಇದ್ದರೆ. ನೋಡಿ, ಈ ಥರ ತಗೊಂಡು ಇದರ ಒಳಗಡೆ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ರಿಂಗ್ ಬೀಡಿಂದ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಸ್ಗಳನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಕ್ರೋಶ ಆಗಿರ್ಬೋದು ಅಥವಾ ಬೇಬಿ ಕುಚ್ಚಾಗಿರ್ಬೋದು. ಹಾಗೆ ಇದು ವೇಟ್ಲೆಸ್ ಇರೋದ್ರಿಂದ ಜಾಸ್ತಿ ಬರುತ್ತೆ, ವೇಟ್ ಮಾಡಿದಾಗ ಒಂದು ತೊಲೆಗೆ ಜಾಸ್ತಿನೇ ಬರುತ್ತೆ. ಒಂದು ಸೀರೆಗೆ ಪೂರ್ತಿ ಒಂದು ತೊಲೆ ಏನು ಖರ್ಚಾಗಲ್ಲ, ಒಂದು ಒಂದು ಇಂಚ್ಗೆ ಒಂದು ಮಾಡಿಕೊಂಡಾಗ ಜಾಸ್ತಿ ಬೇಕಾಗಲ್ಲ. ಇವಾಗ ನಾನಿಲ್ಲಿ ಜರಿ ಥ್ರೆಡನ್ನು ಕೆಳಗೆ ತಂದು ಕಟ್ ಮಾಡ್ಕೋತೀನಿ. ಇದೇ ಥರ ನೀವು ಪೂರ್ತಿ ಸೀರೆನ ಒನ್ ಇಂಚ್ ಅಥವಾ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕು ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ, ಫಸ್ಟ್ ಒನ್ ಕಟ್ ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ ಮಾಡ್ಕೋಬೇಕು ನಾನು. ಸೆಕೆಂಡ್ ಒನ್ ಕೂಡ, ಸೆಕೆಂಡ್ ಒನ್ ಅಷ್ಟೇ ಅಲ್ಲ, ಪೂರ್ತಿ ಸೀರೆ ಫಸ್ಟ್ ಒನ್ ಒಂದು ಉದ್ ಉದ್ದ ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಕುಚ್ಚನ್ನು, ಅದು ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಅಷ್ಟೇ ಡಿಸ್ಟೆನ್ಸಲ್ಲಿ ನಾವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್.
ಈ ಡಿಸೈನ್ಗೆ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಈ ಥರ ಹೋಲನ್ನು ಮಾಡ್ಕೋತೀನಿ. ಈ ಥರ ಹೋಲ್ ಮಾಡಿಕೊಂಡು ಈ ಕುಚ್ಚನ್ನು ಮೇಲ್ಗಡೆಯಿಂದ ಈ ಥರ ತರ್ತೀನಿ. ಇದನ್ನು ಈ ಥರ ತರಬೇಕು ಮೇಲ್ಗಡೆ.
ಈಗ ಇದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡ್ತೀನಿ. ಈ ಬೀಡ್ ಹಾಕ್ತೀನಿ. ಬೀಡ್ ಹಾಕಿ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಇದನ್ನು ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಉದ್ದ ಜಾಸ್ತಿ ತಗೊಂಡಿದ್ದೀನಿ. ಈಗ ನಾರ್ಮಲ್ ನೀಡಲ್ನ ಬ್ಯಾಕ್ ಸೈಡಿಂದ ಮೇಲ್ಗಡೆ ಈ ಥರ ಜರಿ ಥ್ರೆಡನ್ನು ತರ್ತೀನಿ ಚುಚ್ಕೊಂಡು. ಸ್ವಲ್ಪ ಜರಿ ಥ್ರೆಡನ್ನು ಇಲ್ಲಿ ಬಿಟ್ಕೋತೀನಿ. ಬಿಟ್ಕೊಂಡು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕನ್ನು ಮಾಡಿಕೊಂಡೆ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ನಾನು ಜರಿ ಥ್ರೆಡನ್ನು ಇದಕ್ಕೆ ಸುತ್ಕೋತೀನಿ. ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತರಬೇಕು. ಈ ಥರ ತಂದು ಈಗ ಈ ಮೇಲ್ಗಡೆ ಪಾರ್ಟ್ ಇದೆಯಲ್ಲ ತೋರಿಸ್ತೀನಿ ಒಂದು ನಿಮಿಷ. ಈಗ ಇದನ್ನು ಈ ಥರ ಮೇಲ್ಗಡೆ ಮಾಡಿಕೊಂಡು ಇದರ ಒಳಗಡೆ ಒಂದು ಮೀಡಿಯಮ್ ಸೈಜ್ ಈ ಬೀಡನ್ನು ಹಾಕ್ತೀನಿ. ಈ ಬೀಡು ಕವರ್ ಆಗೋ ಥರ ಮೇಲ್ಗಡೆ ಇದೆಯಲ್ಲ ಆ ಥ್ರೆಡನ್ನು ಕವರ್ ಮಾಡ್ಕೋಬೇಕು. ಈ ಥರ ಈ ಥರ ಕವರ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಮತ್ತೆ ನೀಡಲ್ನ, ಇದು ಜರಿ ಥ್ರೆಡ್ ಕಟ್ ಮಾಡ್ಕೊಂಡಿಲ್ಲ ನಾನು, ಹಾಗೆ ಇತ್ತಲ್ಲ ಅದನ್ನು ಮತ್ತೆ ನಾನಿಲ್ಲಿ ಕುಚ್ಚನ್ನು ಕಟ್ಕೋತೀನಿ ಈ ಥರ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಚುಚ್ಚಿ ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ತೀನಿ. ಈಗ ಉದ್ದ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಜಾಸ್ತಿ ಕುಚ್ಚು ಬೇಕಂದರೆ ಹಾಫ್ ಇಂಚಿಗೆ ಒಂದು ನೀವು ಮಾಡಿಕೊಂಡ್ರೆ ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಇನ್ನೊಂದು ಮಾಡಿ ತೋರಿಸ್ತೀನಿ ಪಕ್ಕದಲ್ಲೇ. ಓಕೆ ನೋಡಿ, ಈ ಥರ ಹಾಫ್ ಇಂಚ್ಗೆ ಮತ್ತೊಂದು ಮಾಡ್ಕೊಂಡಿದ್ದೀನಿ ಇದೇ ಥರ. ಈ ಥರ ನೀವು ಡಬಲ್ ಕಲರ್ನಲ್ಲಿ ನೀವು ಸೀರೆ ಪೂರ್ತಿ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಲ್ಟಿ ಕಲರ್ನಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದಕ್ಕೆ ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ನೀವು ಮಾಡಿಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೆಕ್ಸ್ಟ್ ಡಿಸೈನ್ಗೆ ನಾನು ಈ ಥರ ಕ್ರೋಶಾ ನೀಡಲಿಂದ ಹೋಲನ್ನು ಮಾಡ್ಕೊತಾ ಇದ್ದೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ಗಡೆ ತರಬೇಕು.
ಇದನ್ನ ಮೇಲ್ಗಡೆ ತಂದು ಇದಕ್ಕೆ ಒಂದು ಈ ಆರ್ಟ್ ಶೇಪ್ ಇರೋ ಬೀಡನ್ನು ಹಾಕ್ತಾ ಇದ್ದೀನಿ. ಈ ಬೀಡ್ ಹಾಕಿ ಕರೆಕ್ಟ್ ಇದು ಮಿಡಲ್ನಲ್ಲಿ ಬರಬೇಕು, ಈ ಥರ ಮಾಡ್ಕೊಳ್ಳಿ. ಈ ಕುಚ್ಚನ್ನು ಸ್ವಲ್ಪ ಶಾರ್ಟಾಗಿ ಮಾಡ್ತಿದ್ದೀನಿ. ಈಗ ಇದಕ್ಕೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಸ್ವಲ್ಪ ಜರಿ ಥ್ರೆಡನ್ನು ಬ್ಯಾಕ್ ಸೈಡಲ್ಲಿ ಬಿಟ್ಕೊಂಡು ಇಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು ಜರಿ ಥ್ರೆಡ್. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಕುಚ್ಚು ಈಗ ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಈ ಬೀಡ್ ಇದೆಯಲ್ಲ, ಇದು ಮುಂದ್ಗಡೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಕರೆಕ್ಟಾಗಿ ಕುಚ್ಚು ಲೆವೆಲ್ಗೆ ಸಾರಿ ಬೀಡ್ ಲೆವೆಲ್ಗೆ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಸೇಮ್ ಅದೇ ಥರ ಪಕ್ಕದಲ್ಲೇ ಮತ್ತೊಂದು ಮಾಡ್ಕೋತೀನಿ. ಮಾಡಿದ ಮೇಲೆ ತೋರಿಸ್ತೀನಿ ನಿಮಗೆ. ಓಕೆ ನೋಡಿ, ಎರಡು ಮಾಡ್ಕೊಂಡಿದ್ದೀನಿ. ಒಂದು ಬೊಟ್ಟಷ್ಟು ಈ ಥರ ಡಿಸ್ಟೆನ್ಸ್ ಇಟ್ಕೊಂಡು ಮಾಡ್ಕೊಂಡಿದ್ದೀನಿ. ಇದೇ ಥರ ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ಇನ್ನೊಂದು ಏನಂದರೆ, ನೀವು ಬೀಡ್ಸ್ ಕಲರ್ ಹೋಗದೆ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀರೆ ಕೂಡ ಹಾಳಾಗುತ್ತೆ, ಮತ್ತೆ ಬಿಚ್ ಬಿಚ್ಚಬೇಕಾಗುತ್ತೆ. ಅಂದರೆ ಕಲರ್ ಹೋದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಕಲರ್ ಹೋಗದೆ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ.
ಇವತ್ತಿನ ಈ ಮೂರು ಬೇಬಿ ಕುಚ್ಚುಗಳು ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನ್ಗಳು. ಈ ಮೂರು ಡಿಸೈನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಮೂರು ಡಿಸೈನ್ಗಳಿಗೂ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching. Thank you.